ಎಲ್ಲ ನನ್ನ ಹೊಸದುರ್ಗ ತಾಲೂಕಿನ ಬಂಧುಗಳಿಗೆ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ನಾನು ಒಂದು ಮಾಹಿತಿ ಅಷ್ಟೇ. ನಿನ್ನೆ ಏನು ವೈರಲ್ ಮಾಡಿದ್ದೆ, ಏನು ಆಡಿಯೋ ಮೆಸೇಜ್ ಹಾಕಿದ್ದೆ, ಅದರಲ್ಲಿ ಕ್ಯಾದಿಗೆರೆ ಕಾವಲ ಇರ್ಬೋದು, ಕ್ಯಾದಿಗೆರೆ ಕಾವಲಲ್ಲಿ ಟ್ಯಾಕ್ಟ್ರಿಗಳಲ್ಲಿ ವಿಪರೀತ JCBಗಳು ಇಟ್ಕೊಂಡು ನೈಟೆಲ್ಲ, ನೈಟ್ ಫುಲ್ಲು ಇದು ಮಣ್ಣು ಇದಕ್ಕೆ ಹಾಕ್ತಾರೆ ಅಂತೇಳಿ ನಾನು ಆರೋಪ ಮಾಡಿದ್ದೆ. ಇಟ್ಟಿಗೆ ಫ್ಯಾಕ್ಟ್ರಿಗಳಿಗೆ ಹಾಕ್ತಾರಂತೆ, ಅಲ್ಲಿಂದ ಎಲ್ಲ ವೀಡಿಯೋಸ್ ಹಾಕಿದರು. ಅದೇ ಥರ ಹೊಸದುರ್ಗ ಟೌನ್ ಪಕ್ಕದಲ್ಲಿ ಅದನ್ನು ವಿಡಿಯೋ ಹಾಕಿದ್ದೆ ನಾನು. ಅದು ನಾನು ಬೇರೆ ಫಾರ್ಮ್ ಮಾಡಿದ್ದು ನಾನು ಹಾಕಿದ್ದೆ ಅಷ್ಟೇ. ಯಾಕಂದ್ರೆ ನಾವು ಅಲ್ಲೆಲ್ಲಿ ಹೋಗಿ ಹೋಗಿ ನೋಡಿರೋದಿಲ್ಲ, ಅಲ್ಲಿ ಜೊತೆಲಿ ಯಾರು ಇರ್ತಾರೋ ಅವ್ರು ಹಾಕ್ತಾರೆ. ಸಿದ್ದಪ್ಪನ ಬೆಟ್ಟ ಅಂತಿದೆಯಲ್ಲ, ಅದರ ಪಕ್ಕದಲ್ಲಿ ಎಗ್ಗಿಲ್ದಲ್ಲೇ ಗುಂಡಿಗಳನ್ನು ಇಟ್ಬಿಟ್ಟು ಅಲ್ಲಿ ಲೇಔಟ್ಗಳು ಮಾಡೋರೆಲ್ಲ ತೊಗೊಂಡೋಗ್ತಾ ಇದ್ದಾರೆ ಅಂತೇಳಿ. ಇದರಲ್ಲಿ ಯಾರು ನಮ್ಮ ಕಡೆ ಯಾರನ್ನ ಹೋದರೆ ಹಿಡಿದು ಕೇಸ್ ಹಾಕ್ತಾರೆ, ಅವ್ರ ಫಾಲೋವರ್ಸ್ ಎಲ್ಲ ಹೋಗ್ತಾ ಮಾಡ್ತಾರೆ ಅಂತೇಳಿ. ಅಲ್ಲಿ ಲೇಔಟ್ಗಳು ಮಾಡ್ತಾ ಇರೋರು ಸರೌಂಡಿಂಗ್ ಪೂರ್ತಿ ಎಲ್ಲ ತಾಲೂಕಿನ ದನಿಗಳದು ಅವರ ಫಾಲೋವರ್ಸು ಅಂತೇಳಿ. ಅದರಲ್ಲಿ ಲೇಔಟ್ಗಳನ್ನ ಗೊರವಿನಕಲ್ಲಲ್ಲಿ ಮಾಡ್ತಾಯಿದ್ರಲ್ಲ ಸ್ವಾಮಿ, ನಮ್ಮ ಬಗ್ಗೆ ಏನೆಲ್ಲ ಆಪಾದನೆ ಮಾಡಿದ್ರಲ್ಲ, ನಾವಂತೂ ಪ್ರೂವ್ ಮಾಡೋಕ್ಕೆ ನಾವು ಇದಿಲ್ಲ, ಆಗೋದಿಲ್ಲ ನಮಗೆ. ಯಾಕಂದರೆ ಮೈಯೆಲ್ಲ ನೀವು ಭಾಳ ಒಳ್ಳೆಯವರಿದ್ದಾರೆ. ಸತ್ಯ ಹರಿಶ್ಚಂದ್ರ ತುಂಡುಗಳು ಎಲ್ಲ ಗೊರವಿನಕಲ್ ಪಕ್ಕದಲ್ಲಿ, ಗೊರವಿನಕಲ್ ಸರೌಂಡಿಂಗೆಲ್ಲ ಮಾಡ್ತಾರೋರು ಯಾರ್ಯಾರ ಹೆಸ್ರಲ್ಲಿ ಮಾಡ್ತಾರೆ ಅಂತೇಳಿ ಇಡೀ ತಾಲೂಕು ಜನತೆಗೆ ಗೊತ್ತು. ಯಾರ ಯಾರ ಮಕ್ಕಳು, ಯಾರ ಹಳಿದಿರು, ಯಾರು ಫಾಲೋವರ್ಸ್ ಮಾಡ್ತಾಯಿದ್ದಾರೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ ಲೇಔಟ್ಗಳು ಗೊರವಿನಕಲ್ ಸುತ್ತಮುತ್ತ. ಆಮೇಲೆ ಈ ಕೆಲವರು ಸುತ್ತಮುತ್ತ ಕೆಲವರು ಸರೌಂಡಿಂಗೆಲ್ಲ ಯಾರ್ಯಾರು ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಅದಕ್ಕೆ ಅಂಗೈಗೆ ಅದೇನೋ ಅಂಗೈಗೆ ಇದು ಕನ್ನಡಿ ಬೇಕಾ ಅಂತೇಳಿ ಅದು ಒಂದು. ಎರಡನೇದು, ಲೇಔಟ್ಗಳಲ್ಲಿ ಮಣ್ಣು ಸರ್ಕಾರಿ ಜಾಗಗಳಲ್ಲಿ ತೊಗೊಂಬಂದು ಹೊಡಿತಾ ಇದ್ದಾರೆ. ಹಾಸ್ಪಿಟ್ಲ್ ಪಕ್ಕದಲ್ಲೇ ಒಂದು ಜಾಗ ಇದೆ ಸ್ವಾಮಿ, ಗೊತ್ತಿರಬೇಕು. ನಾನೀಗ ಅದನ್ನು ಭಾಳಷ್ಟು ಹಾಕಿದ್ದೆ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಪಕ್ಕದಲ್ಲಿ. ಅದರಲ್ಲಿ ಇವತ್ತು ಸುಮಾರು 5ರಿಂದ 6 ಕೋಟಿ ರೂಪಾಯಿ ಜಾಗ ಸ್ವಾಮಿ ಅದು. ಅದು ಮಾನ್ಯ ದಣಿಗಳ ಅವರ ಮನೆಯವರು ತಮ್ಮಂದ ಬಾಮೈದಂದ ಅನ್ಸುತ್ತೆ ಅದು. ಹಳ್ಳ ಜಾಗದಲ್ಲಿ ಎಲ್ಲರೂ ಮಾಡ್ಕೊಡೋಕ್ಕಾಗುತ್ತೆ ಸ್ವಾಮಿ? ನೀವು 100% ನೀವು ವೈಟೇ ಬಿಡು, ಇದರಲ್ಲಿ ಹಾಲಿನಂಥ ಬಿಳುಪು ನಿಮ್ಮದು, ನಿಮ್ಮ ಇದು. ಹಾಗಾಗಿ 5 ಕೋಟಿ ರೂಪಾಯಿ ಜಾಗ ಸ್ವಾಮಿ ಈ ಸೊತ್ತು ಮಾಡ್ಕೊಂಡಿರೋದು ಸರ್ಕಾರಿ ಹಳ್ಳಕ್ಕೆ. ಅದು ತೆಗೆದು ನೋಡಿ ಸ್ವಾಮಿ. ಆಮೇಲೆ ಇದರಲ್ಲಿ ಇದು ಹೊಸಳ್ಳಿಲಿ ಇದೆಯಲ್ಲ ಸ್ವಾಮಿ, ಹೊಸಳ್ಳಿಲಿ ನಮ್ಮ ZP Ananth ಅವರು ನಿಮ್ಮ ಶಿಷ್ಯಂದರು, ದಳವಾಯಿ ವೆಂಕಟೇಶ್ ಅವರು ನಿಮ್ಮ ಶಿಷ್ಯಂದರು, ಆಮೇಲೆ ಇನ್ನೊಬ್ರು ಯಾರು ಯತೀಶು, ಇನ್ನೊಬ್ರು ಯಾರು, 4 ಜನ 5-5 ಎಕರೆ ಹಾಕ್ಕೊಂಡ್ರು ಸ್ವಾಮಿ ಅರಣ್ಯ ಜಾಗದಲ್ಲಿ. ಸರ್ವೆ ನಂಬರ್ 88 ಗೊರವಿನಕಲ್ಲು.
ಡೀಮ್ಡ್ ಫಾರೆಸ್ಟಲ್ಲಿ NOC ತೊಗೊಂಡ್ರಲ್ಲ ಸ್ವಾಮಿ, ಅದೇನೋ ಸುಳ್ಳ ಸ್ವಾಮಿ? ಎಲ್ಲ ಫಾಲೋವರ್ಸು ನಾವು ನೀವಂತೂ ಸಾಚ ಇದ್ದೀರಿ ಬಿಡಿ, 100% ನೀವು ಸಾಚ ಇದ್ದೀರಿ ಬಿಡಿ ಸ್ವಾಮಿ, ಅದರಲ್ಲೇ ನೋ ಡೌಟ್. ಹಾಗಾಗಿ ಇವತ್ತು ಕೆಲಸಗಳನ್ನು ಬೇಕಾದಷ್ಟು ನಡೀತಾ ಇದೆ, ಕೆಲಸಗಳು ನಡೀತಾ ಇದೆ. ಯಾಕೆಂದರೆ ನಾವು ಅನುದಾನಗಳು ಬೇಕಾದಷ್ಟು ಬಂದಿರೋ ಅನುದಾನಗಳು ಪೈಪ್ಲೈನ್ ಇರ್ಬೋದು. ಆಮೇಲೆ ನಮ್ಮದು ಇಡೀ ರಾಜ್ಯದಲ್ಲಿ ಅನುದಾನ ಕೊರತೆ, ನಮ್ಮ ತಾಲೂಕಿನ ನಮ್ಮ ಜಿಲ್ಲೆಗೇನು ಕೊರತೆ ಏನಿಲ್ಲ. ಯಾಕಂದರೆ ಮೈನಿಂಗ್ದು KMRC ದುಡ್ಡು ಬೇಕಾದಷ್ಟು ಬಂದಿದೆ, ಅನುದಾನ ನಡೀತಾ ಇದೆ. ನಮ್ಮ ತಾಲೂಕು ಒಂಥರ ಹುಲ್ಲುಗಾವಲು. ಹಾಗಾಗಿ ಈ ಕಡೆ ನಾವೇನು ಹೇಳ್ತೀವಿ, ಮಾಡಬಾರ್ದಂತ ಏನಿಲ್ಲ, ಕಾನೂನುಬದ್ಧವಾಗಿ ಮಾಡಿದರೆ ಎಲ್ಲ ಒಳ್ಳೆಯದೇ. ನಂದು ಸರ್ಕಾರಿ ಜಾಗಗಳಲ್ಲಿ SC ST ಜಾಗಗಳನ್ನು, PTCL ಕೇಸ್ಗಳು ಇದ್ದಂಥವನ್ನ ಸರ್ಕಾರಿ ಜಾಗಗಳನ್ನು ಒತ್ತುವರಿ ಮಾಡಿಕೊಂಡು ಲೇಔಟ್, ಅನಧಿಕೃತ ಲೇಔಟ್ಗಳು ಮಾಡಿಕೊಂಡು ಸರ್ಕಾರಿ ಜಾಗದಲ್ಲಿರ್ತಕ್ಕ ಸರ್ಕಾರಿ ಕಾವಲುಗಳಲ್ಲಿ ಇಟ್ಟಿಗೆ ಫ್ಯಾಕ್ಟ್ರಿಗಳು ಕೊಟ್ಕೊಂಡು ಸರ್ಕಾರಿ ಜಾಗದಲ್ಲಿರ್ತಕ್ಕಂಥ ಮಣ್ಣನ್ನು ಲೇಔಟ್ಗಳು ಮಾಡೋಕ್ಕೆ ತೊಗೊಂಬಂದು ಬಿಡ್ತಾ ಇದ್ರಲ್ಲ, ಅದನ್ನು ನಾನು ಕೇಳ್ತಾ ಇದ್ದೀನಿ ಅಷ್ಟೇ ಸ್ವಾಮಿ. ನೀವು 100% ನೀವು ಭಾಳ ಜಿನೈನಿದ್ದೀರಿ ಬಿಡಿ ಸ್ವಾಮಿ, ನೀವು ಸತ್ಯ ಹರಿಶ್ಚಂದ್ರ ತುಂಡು. ಹಾಗಾಗಿ ಈಗ ಏನೇನು ಹೇಳಿದೀವಲ್ಲ, ಇದನ್ನು ಜಿಲ್ಲಾಧಿಕಾರಿಗಳು, ನಾನು ಅಸೆಂಬ್ಲಿ ಇದ್ದಾಗಲೂ ಕೂಡ ಹೇಳಿದೆ, ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಮಾಡಿ ಅಂತೇಳಿ. ಇವತ್ತಿನವರೆಗೂ ಸರ್ವೆ ನಂಬರ್ 88 ವಾಪಸ್ ತಗೊಳಕ್ಕಾಗಿಲ್ಲ. ಗೋರವಿನ ಕಲ್ಲು ಸದ್ಗುರು ಆಶ್ರಮ ಪಕ್ಕದಲ್ಲಿ ಸ್ವಾಮಿ 2 ಎಕರೆ 5 ಎಕರೆ ಯಾರು ಮಾಡ್ಕೊಂಬಿಟ್ಟಿದ್ದಾರೆ, 10 ಎಕರೆ ಲೇಔಟ್ಗಳು ಸರ್ಕಾರಿ ಜಾಗಗಳಲ್ಲಿ, ಅವನ್ನೂ ವಾಪಸ್ ತಗೊಳಕ್ಕಾಗಿಲ್ಲ. ಹಾಗಾಗಿ ನೀವು ಹರಿಶ್ಚಂದ್ರ ತುಂಡು ಬಿಡಿ ಸ್ವಾಮಿ. 20 ಕೋಟಿ 30 ಕೋಟಿ ಖರ್ಚು ಮಾಡಿಲ್ಲ ನಿಮ್ಮ ಥರ. ನಾವು 20 ಎಲೆಕ್ಷನ್ ಕಮಿಷನ್ ಇರೋದೇ ಎಷ್ಟು 15-16 ಲಕ್ಷ ಇರ್ತದೆ ಸ್ವಾಮಿ. ನಾವು 20 ಕೋಟಿಗಟ್ಟಲೆ ಖರ್ಚು ಮಾಡಿದಂತ ಎಲ್ಲೂ ಕೂಡ ಬಹಿರಂಗವಾಗಿ ನೀವೇ ಹೇಳಿದಿರ ನೀವು. ಆಮೇಲೆ ಎಲ್ಲ ಓಟಿಗೆ ದುಡ್ಡು ಎಲ್ಲ ಪುಕ್ಷಟೆ ಹಾಕಿಲ್ಲ ಅಂತೇಳಿ ಜನಗಳಿಗೆ ನೀವೇ ಹೇಳಿದ್ರಿ. ನಾನಲ್ಲಿ ಹೇಳಿರೋದು ನೀವೇ, ನಿಮ್ಮ ಹೇಳಿಕೆನೇ ಅದು. ಹಾಗಾಗಿ ಅವರು ಏನು ಯಜಮಾನ್ರು ಏನು ಮಾಡ್ತಾಯಿದಾರೆ ಅದು ಸತ್ಯಕ್ಕೆ ದೂರವಾದ್ದು. ಅವರು ಅವ್ರದ್ದು ನೋಡ್ಕೊಳ್ಳಿ ಅಷ್ಟೇ. ಅದು ಆಡಳಿತ ಮಾಡ್ತಾಯಿದ್ರೆ ಆಡಳಿತ ಸ್ವಲ್ಪ ನೋಡಿ ಸರ್ಕಾರಿ ಅಧಿಕಾರಿಗಳಿಗೆ ಹೇಳೋದು. ಅವಾಗ ಏನೋ ಒಂದು ಫೋನ್ ಮಾಡಿದ ತಕ್ಷಣ ಓಡ್ ಬಂದು ಕೇಸ್ ಮಾಡ್ತಾಯಿದ್ರಿ, ಈಗ ಯಾಕೆ ಮಾಡ್ತಾ ಇಲ್ಲ ಅಂತೇಳಿ ಅಷ್ಟೇ ನನ್ನ ಆರೋಪ. ಹಾಗಾಗಿ ಆದರೆ ಮಾಡಿ, ಆಗಿಲ್ಲ ಅಂತೇಳಿದ್ರೆ 500 ರೂಪಾಯಿ ಕೊಟ್ಟು ಅನುಭವಿಸಿ, 500 ರೂಪಾಯಿ ತೊಗೊಂಡಿದ್ದೀವಿ ಎಲ್ಲ ಜನ ಎಲ್ಲ ತೊಗೊಂಡು ಓಟ್ ಹಾಕಿದ್ದೀವಿ, ಅನುಭವಿಸ್ತಾ ಇದ್ದೀವಿ. ಇನ್ನು ಅನುಭವಿಸ್ಲೇಬೇಕಾಗುತ್ತೆ ನಾವು ನಮ್ಮ ಜನ ಎಲ್ಲ. Thank you.
ದಂಧೆ ನಡೆದದ್ದು ಅವ್ರ ಕಾಲದಾಗೆ ಹೊರತು ನಮ್ಮ ಕಾಲದಾಗೇನಲ್ಲ. ನಮ್ಮ ಕಾಲದಾಗ ಯಾವ ಅಕ್ರಮ ದಂಧೆನೂ ನಡೀತಿಲ್ಲ. ಇಸ್ಪೀಟ್ ಆಡಿಸ್ತಾನೋ ಲಂಚ್ಕೋ ಇಸ್ಪೀಟ್ ಆಡ್ಸೋರಿಗೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದರು. ಅವ್ರ ಕಾಲದಾಗ ಗುಡ್ಗಾಟ್ನಾಗ ಎಲ್ಲೆಲ್ಲಿ ಬೇಕಲ್ಲೆಲ್ಲ ಜೂಜು ನಡೀತು. ಅವರು ಅವ್ರ ಕಾಲದಾಗ ಮಳಲ್ನೆಲ್ಲ ಹೊಡೆದ್ರು. ಎಲ್ಲ ಥರದ ಕೆಟ್ಟ ದಂಧೆಗಳು ಏನೇ ನಡಿಬೇಕಲ್ಲ ಅವ್ರ ಕಾಲದಾಗ ನಡೆದ ಹೊರತು ನಮ್ಮ ಕಾಲದಾಗ ಯಾವುದು ನಡೆದಿಲ್ಲ. ಅವ್ರ ಮಾತನ್ನು ಅಲಗಳಿತೀವಿ, ಅವ್ರ ಮಾತನ್ನು ಯಾವುದು ಲೆಕ್ಕಕ್ಕೆ ತಗೊಳೋದಿಲ್ಲ. ಅವ್ರು ಹೇಳ್ತಾರೆ ಕೆಸರು ಮೇಲೆ ಕಲ್ಲಕ್ಕೆ ನಾನು ಶಿಕ್ಷಣಕ್ಕೆ ಹೋಗಲ್ಲ. ಅವರು ತಾಕತ್ತಿದ್ರೆ ಧೈರ್ಯ ಬಂದು ನಮ್ಮ ಇದ್ರಿಗೆ ಫೇಸ್ ಮಾಡಲಿ, ನೀವು ಇರ್ರಿ, ನಮ್ಮ ಇದ್ರಿಗೆ ಬರಲಿ, ಫೇಸ್ ಮಾಡಲಿ. ನಾನು ಹೇಳ್ತೀನಿ ಉತ್ತರ ಅವ್ರ ಇದ್ರಿಗೆ ಹೇಳ್ತೀನಿ.
ಬರೇ ಇದು ವಾಯ್ಸ್ ರೆಕಾರ್ಡ್ ಬಿಡೋದು, ಅದ್ಯಾವ ಗಟ್ಟಿತನ? ಎದುರಿಗೆ ಬಂದು ಮಾತಾಡಲಿ, ಎದುರಿಗೆ ಬಂದು ಮಾತಾಡಿ ಉತ್ತರ ಕೊಡ್ತೀನಿ. ಆ ಥರ ನಡೀತಿದ್ರೆ ಕ್ಷಮಾಪಣೆ ಕೇಳ್ಕೊಂತೀನಿ, ತಪ್ಪೇನಿಲ್ಲ. ತಪ್ಪು ಮಾಡಿ ಕ್ಷಮೆ ಕೇಳ್ಕೊಂಡ್ರೆ ತಪ್ಪೇನಿದೆ? ತಪ್ಪೇನಿಲ್ವಲ್ಲ. ಆ ಥರ ಏನು ನಡೆದಿಲ್ಲ, ನಡೀತಾನೂ ಇಲ್ಲ, ನಡೆಯೋಕ್ಕೆ ಬಿಡೋದೂ ಇಲ್ಲ. ಸುಳ್ಳು ಅವೆಲ್ಲ. ಅವ್ರ ಕಾಲದಾಗೂ ಬೇಕಾದಷ್ಟು ಸೈಟ್ ಮಾಡೋ ಸೈಟ್ ತಂದು ಏನು ಹೇಳ್ತೀರಪ್ಪ ನೀವು? ರಿಯಲ್ ಎಸ್ಟೇಟ್ ಯಥೇಚ್ಛಾಗಿ ಅವ್ರ ಕಾಲದಾಗ ನಡೆದವೆ. ಯಾರೊಬ್ರು 50 ಲಕ್ಷ ರೂಪಾಯಿ ಲಂಚ ಇಸ್ಕೊಂಡಿರೋದು ನನಗೆ ಗೊತ್ತೈತೆ, ನಾನೇ ಕೊಟ್ಟಿದ್ದೀನಿ 50 ಲಕ್ಷ. ನಮಗೆ ಬೇಕಾದ ಸೈಟ್ಗೆ ಈ ಸೊತ್ತು ಕೊಡೋಕ್ಕೆ ಪುರಸಭಾ ಅಧ್ಯಕ್ಷರ ಮೂಲಕ 50 ಲಕ್ಷ ರೂಪಾಯಿ ಹೇಳ್ತೀನಿ ಬರ್ರಿ. 50 ಲಕ್ಷ ಕೊಟ್ಟಿದ್ದೀನಿ, ಎಲ್ಲಿ ಬೇಕಾದ್ರೂ ಹೇಳ್ತೀನಿ. ಪುರಸಭಾ ಅಧ್ಯಕ್ಷರಿಗೆ, ಅವ್ರ ಪಾರ್ಟಿರಲ್ಲಪ್ಪ, ಹೇಳ್ತೀನಿ, ಎದುರಿಗೆ ಹೇಳ್ತೀನಿ ಬರ್ರಿ. ಅದ್ರಾಗೇನು 50 ಲಕ್ಷ ಕೊಟ್ಟಿರೋದು ಗ್ಯಾರಂಟಿ, ಇಸ್ಕೊಂಡಿರೋದು ಗ್ಯಾರಂಟಿ, ತಿಂದಿರೋದು ಗ್ಯಾರಂಟಿ. ಪುರಸಭಾ ಅಧ್ಯಕ್ಷರು ಇಸ್ಕೊಂಡಿದ್ದಾರೆ, ಮಾಡಿಕೊಟ್ಟಿದ್ದಾರೆ. ಈ ಸೊತ್ತ ಕೊಟ್ಟವ್ರನ್ನೂ ಹೇಳಿಸ್ತೀನಿ, ಇಸ್ಕೊಂಡ್ರನ್ನೂ ಹೇಳಿಸ್ತೀನಿ.
ಯಾವಾಗ ಕೊಟ್ಟಿದ್ದೆ ಸರ್?
ಆ ಕಾಲದಾಗ, ಅವ್ರ ಅಧಿಕಾರದ ಕಾಲದಾಗ.
ಅವ್ರ ಅಧಿಕಾರ.
ನಮ್ದು ಯಾವ್ದಾರು ಒಂದಿದ್ರೆ ಹೇಳಿ, ನಮ್ದು ಯಾವ್ದು ಕೊಡೋದು ತಪ್ಪು ಅಂತಂದ್ರೆ 25 ಕೋಟಿ ಬಂಡವಾಳ ಹಾಕಿ ಕೆಲಸ ಮಾಡಿದ್ದಾರೆ.
ತಾವು ಕೂಡ ಒಬ್ಬ ಶಾಸಕರಾಗಿ, ಮಾಜಿ ಶಾಸಕರಾಗಿ ಕೊಡೋದು ತಪ್ಪಲ್ಲ ಸರ್ ಅದು.
ಈ ಕಡೆ ನೋಡಿ.
25 ಕೋಟಿ ಕೊಟ್ಟು ಕೆಲಸ ಮಾಡಿದ್ದಾರೆ. ಮತ್ತು ಅವ್ರ ಬಂಡವಾಳ ಲಾಸ್ ಆಗುತ್ತಲ್ಲಪ್ಪ. ಸುಮಾರು 6 ತಿಂಗಳು ಸತಾಯಿಸಿ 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 ದುಡ್ಡು ಕೊಟ್ಟಿರೋದು ಅನಿವಾರ್ಯ, ಕೊಡಲೇಬೇಕಾಗೈತೆ, ಕೊಟ್ಟಿದ್ದಾರೆ.
ಅದೀಗ ಕಂಟಿನ್ಯೂ ಆಗಿದೆಯಾ ಸರ್ ಈಗ ಆ ಥರದ್ದು ದಂಧೆ?
ಆ ಥರದ ದಂಧೆ ನಮ್ಮ ಕಾಲದಾಗ ಯಾವುದೂ ಇಲ್ಲಪ್ಪ.
ಈಗ ಲೇಔಟ್ಗಳು ಆಗ್ತಿಲ್ವಂತಲ್ಲ ಸರ್?
ಒಂದೇ ಒಂದು ದಂಧೆ ತೋರಿಸಿದ್ರೆ MLA ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀನಿ.
ಅಲ್ಲ, ಈಗ ಹೊಸದುರ್ಗದಲ್ಲಿ ಸುಮಾರು ಲೇಔಟ್ಗಳು ಆಗ್ತದೆ.
ನಾವು ಸ್ವಚ್ಛವಾದ ಆಡಳಿತ ಮಾಡ್ಕೊಂಬಂದಿರೋರು, ಭ್ರಷ್ಟಾಚಾರ ರಹಿತವಾದ ಆಡಳಿತ ಮಾಡ್ಕೊಂಬಂದಿರೋರು. ನಮ್ಮ ಕಾಲದಾಗ ಯಾವುದಕ್ಕೂ ಆಸ್ಪದ ಇಲ್ಲ.
ಈಗ 50 ಲಕ್ಷ ಏನು ತೊಗೊಂಡಿದ್ದಾರೆ ಲಂಚ, ಅದರಲ್ಲಿ ಗೂಳಿಹಟ್ಟಿ ಶೇಖರ್ ಅವರು.
ಬರ್ರಿ, ಎದುರು ಕರೆಸ್ರಿ. ಬರೀ ಸುಮ್ಮನೆ ತೆರೆ ಮರೆಯಾಗೆ ಗೋಡೆ ಮರೆಯಾಗೆ ಅವ್ರು ಇಲ್ದಂಗಿದ್ದಾಗ ಹೇಳೋದು ಒಳ್ಳೇದಲ್ಲ. ಅದು ಎದುರಿಗೆ ಕರೆಸ್ರಿ, ಎದುರಿಗೆ ಹೇಳ್ತೀನಿ. ಪೊಲೀಸ್ ಸ್ಟೇಷನ್ ನಾವು ಕೇಸ್ ಹಾಕ್ಸ್ತಿದ್ವಿ, ಇಡೀ ಪೊಲೀಸ್ನೆಲ್ಲ BJP ಕಚೇರಿ ಗೂಳಿಹಟ್ಟಿ ಕಚೇರಿ ಮಾಡ್ಕೊಂಡಿದ್ದ. ಗೂಳಿಹಟ್ಟಿ ಕಚೇರಿ ಮಾಡ್ಕೊಂಡು ಗೂಳಿಹಟ್ಟಿ ಅವನೇ ಕಚೇರಿ police station circle sub inspector ಎಲ್ಲನೂ ಇಟ್ಕೊಂಡಿದ್ದ. ಮಾಡಿದ್ರಲ್ಲಿ ಕರ್ಕೊಂಡು ಬಟ್ಟೆ ಬಿಚ್ಚಿ ಒಳಗೆ ಕುಂಡ್ರಿಸ್ತಿದ್ದ. ಅವ್ನಿಗೆ ಓಟ್ ಹಾಕಿರೋರು ಅವ್ರ ಪಾರ್ಟಿಯವ್ರನ್ನೇ ಮಾಡ್ತಿದ್ದ, ನಮ್ಮರು ಅಂತ ಹೇಳೋದಿಲ್ಲ, ಅವ್ರನ್ನೇ ಮಾಡ್ತಿದ್ದ. ಇಷ್ಟವ್ರ ಕಾಲದಾಗ ನಡೆದೈತೆ, ನಮ್ಮ ಕಾಲದಾಗ ಯಾವುದೂ ಇಲ್ಲ.